ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. Welcome back to my channel friends. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಮಂಡೇ ಲಾಗ್ ಆಗಿರುತ್ತೆ, ಸೋಮವಾರದ ಲಾಗು. ಸೋಮವಾರ ನನ್ನ ದಿನ ಹೇಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನಾನು ಪೂರ್ತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ರೀತಿ ಇರುತ್ತೆ ಅಂತ. ಸೋಮವಾರ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡೋದು ವಿಷ್ಣು ಸಹಸ್ರನಾಮದಿಂದ. ಅದು ಮುಗಿಸಿದ ತಕ್ಷಣ ವಾಕ್ ಸ್ಟಾರ್ಟ್ ಮಾಡ್ತೀನಿ. ನಮಗೆ ಅಂತ ಟೈಮು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗೋದಕ್ಕೆ ಅಂತ ಸಿಗೋದೇ ವಾಕ್ ಮಾಡೋದ್ರಲ್ಲಿ. ಮತ್ತು ನೆಮ್ಮದಿಗೂ ಮನಸ್ಸಿಗೂ ನೆಮ್ಮದಿ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ವಾಕೆಲ್ಲ ಮುಗಿಸ್ಕೊಂಬರ್ತೀನಿ. ಅದು ಎಷ್ಟೊತ್ತೇ ಆಗಲಿ, ನಾವು ಐದು ಸಾವಿರ ಮೆಟ್ಲು ದಿನ ಐದು ಸಾವಿರ ಸ್ಟೆಪ್ಸ್ಗಳು ಹಾಕಬೇಕಲ್ವ ದಿನಾನು. ಹಂಗಾಗಿ ಅದಕ್ಕೆ ಅಲ್ಲಿಗೆ ಸರಿ ಹೋಗುತ್ತೆ ಅಂತ ಅನ್ನೋ ಉದ್ದೇಶ ಬೆಳಗ್ಗೆಯಿಂದ ಸಂಜೆವರೆಗೂ ಓಡಾಡೋದ್ರಲ್ಲಿ. ದೇವ್ರ ಎಲ್ಲ ಮುಗಿಸ್ಕೊಬಂದುಬಿಟ್ಟು ಬಾಗ್ಲ ಹತ್ರ ಎಲ್ಲ ರೆಡಿ ಮಾಡಿಕೊಂಡು ಕೆಳಗಡೆ ಹೋಗಿ ಕೆಳಗಡೆನೂ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬಂದು ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ಬೆಳಗ್ಗೆ ಫಸ್ಟು ದ್ರಾಕ್ಷಿ ನೀರು ಕುಡಿತೀನಿ. ದ್ರಾಕ್ಷಿ ನೀರು ಕುಡಿಯೋದ್ರಿಂದ ಯೂರಿನ್ ಪ್ರಾಬ್ಲಮ್ಮೇ ಆಗಲಿ, ಯೂರಿನ್ ಇನ್ಫೆಕ್ಷನ್ ಆಗಲಿ, ಸುಸ್ತಾಗೋದೇ ಆಗಲಿ, ಬೆಳಗಿನ ಸಂಜೆವರೆಗೂ ಎನರ್ಜೆಟಿಕ್ ಆಗಿರೋದಕ್ಕೆ ಆಗಲಿ ತುಂಬ ಅನುಕೂಲ ಆಗುತ್ತೆ. ಅದಾದಮೇಲೆ ನಾನು ಆಪಲ್ಲು ಮತ್ತು ಬಾಳೆಹಣ್ಣು, ಮೊಸರು ಈ ಮೂರು ಮೆಕ್ ರುಬ್ಕೊತೀನಿ, ಒಂದು ಸ್ಮೂತಿ ಮಾಡ್ಕೊಳ್ಳೋಣ ಅಂತ. ಆದಮೇಲೆ ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸು ನೆನೆಸಿದ್ದೀನಿ, ಅದನ್ನು ಹಾಕ್ಕೊತೀನಿ. ಮತ್ತು ಓಟ್ಸು, ಮಿಕ್ಸ್ ಓಟ್ಸು, ಫ್ರೂಟ್ಸು ಎಲ್ಲ ಇರೋವಂಥ ಮಿಕ್ಸ್ ಓಟ್ಸ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನಾನು ಇಲ್ಲಿ ಇಲ್ಲಿ ಯಾವುದೇ ಥರ ಸ್ವೀಟ್ ಸಕ್ಕರೆ ಹಾಕ್ಕೊಳ್ಳೋದೇ ಆಗಲಿ ಬೆಲ್ಲ ಹಾಕ್ಕೊಂಡಿಲ್ಲ. ಇದೇ ಸ್ವೀಟಾಗಿತ್ತು, ಆದರೂ ಸ್ವಲ್ಪ ಇರಲಿ ಅಂತ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಡ್ರೈ ಫ್ರೂಟ್ಸಲ್ಲಿ ಇದು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಅಷ್ಟೇ. ಆದರೆ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಾಗೂ ಕೂಡ ಇತ್ತು. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ನಾವು ಎಲ್ಲರ ಥರನೂ ಮಾಡಿರ್ತಾರೆ, ಆದರೆ ಇದು ಒಂದು ಸಲ ಟ್ರೈ ಮಾಡಿ. ಇವತ್ತಿನ ಟಿಫನ್ದು ರೆಸಿಪಿಗಳು ಸ್ಟಾರ್ಟ್ ಆಯಿತು. ಆದರೆ ರೆಸಿಪಿ ನಾನು ಇನ್ನೂ ಶೂಟ್ ಮಾಡಿಲ್ಲ ಫ್ರೆಂಡ್ಸ್. ಎಲ್ಲನೂ ಶೂಟ್ ಮಾಡೋಕ್ಕೋದ್ರೆ ವೀಡಿಯೋ ಲಾಂಗ್ ಆಗುತ್ತೆ, ಹಾಗಾಗಿ ನಾನು ಎಲ್ಲನೂ ಶೂಟ್ ಮಾಡೋಕ್ಕಾಗಲ್ಲ. ಬೇಕಾ ನೀವು ಯಾವ್ದಾದ್ರು ರೆಸಿಪಿ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ಆ ರೆಸಿಪಿನ ನಾನು ನಿಮಗೆ ಕಳಿಸ್ತೀನಿ ಫ್ರೆಂಡ್ಸ್. ಅಂದರೆ ಇವತ್ತಿನ ದಿನ ಹೇಗಿದೆ ಅಂತ ಅಷ್ಟೇ ಇದು ಮಾಡ್ಕೊಂಡಿದ್ದು. ತುಂಬ ಲಾಂಗ್ ಆಗೋದ್ರಿಂದ ಇವಾಗ ನೋಡೋದಕ್ಕೂ ಬೇಜಾರಾಗುತ್ತೆ, ಇದು ಮಾಡ್ಕೊತಾರೆ ಅನ್ನೋ ಕಾರಣಕ್ಕೆ ನಾನು ಇದು ಮಾಡಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಫಸ್ಟು ಟಿಫನ್ಗೆ ಇಡ್ಲಿ, ವಡೆ, ದೋಸೆ ಮತ್ತು ಸಾಂಬಾರು, ಸಾಗು ಆಯಿತು ಫ್ರೆಂಡ್ಸ್. ಅದು ಬೆಳಗಿನ ಟಿಫನ್ ಆಯಿತು. ಮಧ್ಯಾಹ್ನ ಊಟಕ್ಕೆ ಚಪಾತಿ, ಟೊಮೊಟೊ ಗೊಜ್ಜು, ಸಾಂಬಾರು, ರೈಸ್ ಊಟ ಮಾಡೋರಿಗೆ ರೈಸು ಫ್ರೆಂಡ್ಸ್. ಎದ್ದ ಬೆಳಗ್ಗೆ ನಾಷ್ಟ ಆಯಿತು, ಮಧ್ಯಾಹ್ನ ಊಟ ಆಯಿತು, ಎಲ್ಲ ಬೆಳಗ್ಗೆದು ಮಧ್ಯಾಹ್ನದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಸಂಜೆದೆ ಕಾರ್ತಿಕ್ ಮಾಸ ಇರೋದ್ರಿಂದ ನಾನು ಉಪವಾಸ ಆಗಿದ್ದೆ. ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಾನು ಉಪವಾಸ ಇದ್ದೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಕಾರ್ತಿಕ್ ಸೋಮವಾರದಲ್ಲಿ ಬಿಲ್ವಾರ್ಚನೆ ಅಥವಾ ರುದ್ರಾಭಿಷೇಕ ಮಾಡಿಸಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಉಪವಾಸ ಇದು ಒಂದು ಟೈಮ್ ಆದರೂ ಉಪವಾಸ ಇದ್ದು ಓಂ ನಮಃ ಶಿವಾಯ ಅಂತ ಹೇಳಿದ್ರೆ, ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಅಂತ ಹೇಳಿದ್ರು ನಮ್ಮ ಸಮಸ್ಯೆಗಳು ಎಷ್ಟೋ ಬಗೆಹರಿಯುತ್ತದೆ ಫ್ರೆಂಡ್ಸ್.
ಹೇಳಿ ಬಿಲ್ವಾರ್ಚನೆ ಇಲ್ಲ ರುದ್ರಾಭಿಷೇಕ ಈ ಥರ ಮಾಡಿಸೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿತೈತೆ.
ಏನೇ ಮಾಡಿದ್ರು ನಾವು ನಮ್ಮ ಹೆಣ್ಮಕ್ಳು ಮಾಡೋದು ಮನೆಗೋಸ್ಕರ, ತನ್ನ ಗಂಡ ಮಕ್ಳಿಗೋಸ್ಕರ ಅಲ್ವಾ ಫ್ರೆಂಡ್ಸ್.
ಇದು ನನಗೆ ದೇವಸ್ಥಾನದಲ್ಲಿ ಒಬ್ಬರು ಅರ್ಚಕರು ಹೇಳಿದರು, ಹಂಗಾಗಿ ನಾನು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ನಿಮ್ಮ ಮನೇಲಿ ಯಾವ್ಯಾವ ರೀತಿ ಸಂಪ್ರದಾಯ ಇದೆ ಅದನ್ನು ನೀವು ಬೆಳೆಸ್ಕೊತಾ ಹೋಗಿ.
ಹಾಗಾಗಿ ಅವರಿಗಾಗಿ ನಮ್ಮ ಮನೆಗಾಗಿ ನಾವು ಮಾಡ್ಕೋಬೇಕು. ಅದಾಗಿದ ತಕ್ಷಣ ಹಿಂದೆಯೇ ಕಾಫಿಗೆ ದೇವಸ್ಥಾನದಿಂದ ಬಂದಿದ ತಕ್ಷಣ ಹಿಂದೆಯೇ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಹಾಲು ಕಾಯೋಕ್ಕಿಟ್ಟೆ.
ಹಾಗೆ ಅದೆಲ್ಲ ಮುಗಿಸ್ಕೊಬಂದು ಸಂಜೆ ಕಾಫಿ, ಸಾಯಂಕಾಲ ಆಗ್ತಿದ್ದಂಗೆ ಕಾಫಿ ಟೀ ಇರಲೇಬೇಕಲ್ವ ಫ್ರೆಂಡ್ಸ್. ಹಾಗೆ ನೈಟು ಡಿನ್ನರ್ ಇವತ್ತಿನ ಅಂದರೆ ನನ್ನ ದಿನ ಪೂರ್ತಿ ಹೀಗೇ ಇರುತ್ತೆ.
ಕಾಫಿ ಮತ್ತು ಸಂಜೆಗೆ ಕಾಫಿ ಟೀ ಕಂಪಲ್ಸರಿ ಇರಲೇಬೇಕಲ್ವ ಫ್ರೆಂಡ್ಸ್.
ಕಾರ್ತಿಕ್ ಮಾಸ ಸೋಮವಾರ ಆಗಿರೋದ್ರಿಂದ ಉಪವಾಸ ಬೇರೆ, ಫುಲ್ಲು ಟಯರ್ಡ್ ಆಗಿಬಿಟ್ಟೆ.
ಅದ್ರ ಜೊತೆ ಸ್ನ್ಯಾಕ್ಸ್ ಏನಾದರೂ ಬೇಕೇ ಬೇಕು.
ಇವತ್ತು ತರಕಾರಿ ಫ್ರಿಜ್ಜಲ್ಲಿ ಹೀರೆಕಾಯಿ ಇತ್ತು, ಮೂಲಂಗಿ ಇತ್ತು, ಚಿಕಡಿಕಾಯಿ ಇತ್ತು, ಬೀಟ್ರೋಟ್ ಇತ್ತು, ಎಲ್ಲ ಹಾಕ್ಬಿಟ್ಟು ಹೀರೆಕಾಯಿ ಮತ್ತು ಈರುಳ್ಳಿ ಹಾಕಿ ಬಜ್ಜಿ ಹಾಕ್ಕೊಂಡೆ.
ನಾನಿವತ್ತೇನು ಸ್ನ್ಯಾಕ್ಸ್ ಏನು ತರಲಿಲ್ಲ, ಹಾಗೆ ಕಾಫಿ ಅಷ್ಟೇ. ಕಾಫಿ ಮುಗಿಸ್ಕೊಂಡು ಹಿಂದೆನೇ ನೈಟು ಊಟಕ್ಕೆ ಅಂತ ರೆಡಿ ಮಾಡಿಕೊಂಡೆ. ಸ್ನ್ಯಾಕ್ಸ್ ಏನಕ್ಕೆ ಅಂದರೆ ಬೆಳಗಿಂದು ಟಿಫನ್ ಮಾಡಿರೋದೆಲ್ಲ ಸ್ವಲ್ಪ ಸ್ವಲ್ಪ ಇತ್ತು.
ಈರುಳ್ಳಿ ಮತ್ತು ಹೀರೆಕಾಯಿ ಬಜ್ಜಿ ತುಂಬ ಚೆನ್ನಾಗಿ ಬಂದಿತ್ತು.
ಸ್ವಲ್ಪ ಇಡ್ಲಿ ಇತ್ತು, ಸ್ವಲ್ಪ ವಡೆ ಇತ್ತು, ಸ್ವಲ್ಪ ಚಪಾತಿ ಇತ್ತು.
ಅದೊಂದು ಪಲ್ಯ ಮಾಡಿಕೊಂಡೆ. ಅದಾದಮೇಲೆ ಒಬ್ರಿಗೆ ಮುದ್ದೆ ಬೇಕು ಅಂದರು ನಮ್ಮ ತಂದೆಯವ್ರಿಗೆ ಮುದ್ದೆ, ಒಬ್ರಿಗೆ ರೈಸು, ಮುದ್ದೆ ತಿಂದರೆ ಸ್ವಲ್ಪ ರೈಸು, ಹೀರೆಕಾಯಿ ಮತ್ತು ಬಾಳೆ ಹೀರೆಕಾಯಿ ಮತ್ತು ಈರುಳ್ಳಿ ಬಜ್ಜಿ ಹಾಕ್ಕೊಂಡೆ.
ಇನ್ನೂ ಒಬ್ರಿಗೆ ಮುದ್ದೆ ಬೇಕು, ಇನ್ನೊಬ್ರಿಗೆ ರೈಸ್ ಬೇಕು. ಹಾಗಾಗಿ ಜಾಸ್ತಿ ಇರೋದ್ರಿಂದ ನಾನು ಸ್ನ್ಯಾಕ್ಸ್ ತರಲಿಲ್ಲ. ಈ ಫ್ರಿಜ್ಜಲ್ಲಿ ತರಕಾರಿ ನೋಡಿದೆ, ಸ್ವಲ್ಪ ಮೂಲಂಗಿ ಇದೆ, ಸ್ವಲ್ಪ ಹೀರೆಕಾಯಿ ಇತ್ತು, ಸ್ವಲ್ಪ ಚಪ್ರದ ಅವರೆಕಾಯಿ, ಬೀಟ್ರೋಟ್ ಇತ್ತು.
ಅದಾದಮೇಲೆ ಹಿಂದೆಯೇ ಮತ್ತು ಇನ್ನು ಸ್ವಲ್ಪ ಬೆಳಗ್ಗೆದು ಸ್ವಲ್ಪ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು, ದೋಸೆದು ಇಡ್ಲಿದೆಲ್ಲ ಇತ್ತು.
ಹಾಗಾಗಿ ಎಲ್ಲ ಹಚ್ಚಾಕ್ಬಿಟ್ಟು ಹೀರೆಕಾಯಿ ಮತ್ತು ಈರುಳ್ಳಿ ಹಾಕಿ ಬಜ್ಜಿ ಹಾಕ್ಕೊಂಡೆ.
ಇರೋದನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಮಾಡಿ ಅಲ್ಲೇ ಖಾಲಿ ಆಗಿಬಿಡ್ಬೇಕು ಫ್ರೆಂಡ್ಸ್.
ರೈಸಿಗೆ ಇಟ್ಟೆ, ಮುದ್ದೆ ಇಟ್ಟೆ.
ಒಂದೊಂದು ಚೂರು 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 ಇತ್ತು, ಹಂಗಾಗಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ತಿನ್ನೋರಿಗೆಲ್ಲ ಮಕ್ಳಿಗೆಲ್ಲ ಹಾಕ್ಕೊಟ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಬಿಡೋಣ ಅನ್ನೋ ಉದ್ದೇಶ ನಮಗೇನು ಗೊತ್ತಾ, ಹೆಣ್ಮಕ್ಳಿಗೆ ಅಲ್ಲಿ ಅಡುಗೆ ಮಾಡಬೇಕು, ಅಲ್ಲೇ ಎಲ್ಲ ಕ್ಲೀನ್ ಆಗಿಬಿಡ್ಬೇಕು ಅಡುಗೆ ಮನೆ.
ಹೀರೆಕಾಯಿ ಬಜ್ಜಿ ನೋಡಿ ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ನಿಮ್ಗೆ ಯಾವುದೇ ರೆಸಿಪಿ ಬೇಕಂದರೂ ನಾನು ಬಜ್ಜಿನೂ ತುಂಬ ಚೆನ್ನಾಗಿ ಬಂತು, ಕೇಳಿ ನೆಕ್ಸ್ಟ್ ಟೈಮ್ ಬೇಕಾದ್ರೆ ಕಳಿಸ್ತೀನಿ ಫ್ರೆಂಡ್ಸ್. ಆಮೇಲೆ ನೈಟ್ ಊಟಕ್ಕೂ ಅಷ್ಟೇ ಸ್ವಲ್ಪ ದೋಸೆ ಹಿಟ್ಟು ಇಷ್ಟಿದ್ದಿತ್ತು, ದೋಸೆ ಹಿಟ್ಟು ಹಾಕ್ಕೊಂಡೆ. ಇನ್ನೊಂದು ಸ್ವಲ್ಪ ಇಡ್ಲಿ ಇತ್ತು, ಅದನ್ನು ಮಾಡ್ಕೊಂಡ್ವಿ.
ನನಗೂ ಅದೇ, ಎಲ್ಲ ಅಲ್ಲಿ ಅಡುಗೆ ಆಗಿದ ತಕ್ಷಣ ಊಟ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಕು.
ಮತ್ತು ವಡೆ ಒಂದು ಸ ಒಂದು ಎರಡು ಮೂರು ವಡೆ ಆಗೋದು, ಅದನ್ನು ಮಾಡ್ಕೊಂಡ್ವಿ.
ಎಲ್ಲರದ್ದು ಊಟ ಕೈ ಕೊಟ್ಟಿದ್ದಾಯಿತು. ಲಾಸ್ಟಲ್ಲಿ ನಾನು ಊಟಕ್ಕೆ ಕೂತ್ಕೊಂಡೆ.
ಎಲ್ಲ ಮಾಡಿಕೊಂಡು ಒಬ್ಬ ಮಗನಿಗೆ ಊಟ ಕೊಟ್ಟೆ.
ನಾನು ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆಯೋಕೆ ಹಾಕ್ಕೊಂಡೆ.
ಮಗಂದಾದಮೇಲೆ ಮಗಳು ಏನು ಕೇಳ್ತಾಳೆ, ಮಗಳಿಗೆ ಊಟ, ಯಾರೇನು ಕೇಳ್ತಾರೆ ಅದನ್ನು ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾನು ಊಟ ಮಾಡೋಣ ಅಂತ ಕೂತ್ಕೊಂಡೆ ಫ್ರೆಂಡ್ಸ್.
ನಾನು ಅನ್ನ ಸಾಂಬಾರು ಹಾಕ್ಕೊಂಡೆ. ನನ್ನ ಮಗಳು ಚಪಾತಿ ಒಂದೆರಡಿತ್ತು, ಚಪಾತಿ ಹಾಕ್ಕೊಂಡ್ಳು. ನನ್ನ ಮಗ ಎಲ್ಲ ಮಿಕ್ಸ್ ಹಾಕ್ಕೊಂಡ.
ಊಟ ಮಾಡಿಲ್ಲ, ಊಟ ಎಲ್ಲ ಮಾಡಿಬಿಟ್ಟು ಅದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನು ಬೆಳಗ್ಗೆಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕಲ್ವ ಫ್ರೆಂಡ್ಸ್.
ಎಲ್ಲ ತಿಂದುಬಿಟ್ಟು ಎಲ್ಲ ಆದಮೇಲೆ ಪಾತ್ರೆಗಳೆಲ್ಲ ಲಾಸ್ಟ್ ತೊಳೆಯುವಾಗ ಹಾಕ್ಕೊಂಡು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು
ನಾನು ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆಗಳೆಲ್ಲ ಒಂದು ಕಡೆಯಿಂದ ತೊಳೆಯೋಕೆ ಹಾಕ್ಕೊಂಡೆ. ಇಶ್ ಯಾಕಂದರೆ ಜಾಸ್ತಿ ಕೆಲಸ ಇರೋದ್ರಿಂದ ಪಾತ್ರೆಗಳು ಜಾಸ್ತಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ಇವತ್ತು.
ಕ್ಲೀನ್ ಮಾಡಿಬಿಟ್ಟು ಮಲ್ಗೋಣ ಅಂತ ಮಲ್ಕೊಳ್ಳೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.
ಚಪಾತಿ ಮಾತ್ರ ಅಷ್ಟು ಚೆನ್ನಾಗಿತ್ತು ಮತ್ತು ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ಅದೊಂದು ವೀಡಿಯೋ ನೋಡಿ ಹಂಗೆ ಸುಮ್ಮನೆ ಮಾಡಿರೋದು, ಅಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಚಪಾತಿ.
Thank you.
ಇದು ರೆಸಿಪಿ ಬೇಕಂದರೆ ನಾನೊಂದು ಸ್ವಲ್ಪ ಡಿಫ್ರೆಂಟಾಗೇ ಮಾಡ್ತೀನಿ. ಬೇಕಾದ್ರೆ ನೀವು ಕಮೆಂಟ್ ಮಾಡಿದ್ರೆ ನಿಮಗೆ ರೆಸಿಪಿ ಸಮೇತ ಕಳಿಸ್ತೀನಿ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಬಂದಿತ್ತು. ಲೇಯರ್ ತ್ರೀ ಲೇಯರ್ ಬಂದಿದೆ ಫ್ರೆಂಡ್ಸ್ ಚಪಾತಿದು. ನೋಡ್ಬೋದು ನೀವು ಎಷ್ಟು ಸ್ಮೂತಾಗಿ ಹೇಗಿದೆ ಅಂತ. ತ್ರೀ ಲೇಯರ್ ಬಂದಿದೆ ಫ್ರೆಂಡ್ಸ್. ನೀವು ಯಾವಾಗಲಾದ್ರೂ ನೆಕ್ಸ್ಟ್ ಕೇಳಿದ್ರು ಬೇಕಾದ್ರೆ ನಾನು ಇದು ಎಲ್ಲ ರೆಸಿಪಿಗಳನ್ನು ಕೂಡ ನಿಮಗೆ ಕಳಿಸ್ತೀನಿ ಫ್ರೆಂಡ್ಸ್. ನಾನು ಇವತ್ತು ಯಾವುದೋ ರೆಸಿಪಿ, ಅದು ಸ್ಮೂತಿದೊಂದೇ ರೆಸಿಪಿ ತೊಗೊಂಡಿದ್ದು, ಯಾಕಂದರೆ ವೀಡಿಯೋ ಲೆಂತ್ ಆಗುತ್ತೆ ಮತ್ತು ನಿಮಗೂ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಏನಿದೆ ಅದು ಪೂರ್ತಿ ಡೀಟೇಲ್ಸ್ ಆಗಿ ಕಳಿಸಿದ್ದೀವಿ. ದಯವಿಟ್ಟು ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ.
ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗೆಲ್ಲ ಆಯಿತು, ಅಡುಗೆ ಮನೆ ಪಾತ್ರೆಗಳೆಲ್ಲ ತೆಗೆದು ತೊಳೆಯೋಕೆ ಹಾಕೊಂಬಿಟ್ಟಿದ್ದೀನಿ. ಹೆಣ್ಮಕ್ಳಿಗೆ ಸಂಜೆ ನೈಟ್ ಆದರೆ ಊಟ ಆಗಿದ ತಕ್ಷಣ ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಆದರೆ ಒಂದು ದೊಡ್ಡ ಸಮಾಧಾನ ಅಲ್ವಾ friends. Thank you for the watching please. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ friends. Thank you for the watching friends.